ಹಾಯ್ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಸಬ್ಸ್ಕ್ರಿಪ್ಷನ್ಗೆ, ಲೈಕ್ಸ್ಗೆ ತುಂಬ ಧನ್ಯವಾದಗಳು. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಬಜ್ಜಿ, ಅದ್ರ ಜೊತೆ ಹಸೆ ಖಾರದ ಚುರುಮರಿ ಯಾವ ಥರ ಮಾಡೋದು ನೋಡೋಣ. ಇಲ್ಲಿ ಎರಡು ಕಪ್ ಆಗುವಷ್ಟು ಕಡಲೆ ಹಿಟ್ಟು, ಆಮೇಲೆ ಅದಕ್ಕೆ ಉಪ್ಪು, ಸೋಡಾ ಮತ್ತು ಒಂದು ಸ್ವಲ್ಪ ಜೀರಿಗೆ, ಅಜ್ವಾನ. ಅಜ್ವಾನ ಕೈಯಿಂದ ತಿಕ್ಕಿ ಹಾಕಿದರೆ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ ಮತ್ತು ನಮ್ಮ ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ. ಈ ರೆಸಿಪಿನ ನನ್ನ ತಂಗಿ ಮಾಡ್ತಾಯಿದ್ದಾಳೆ. ಅವಳು ಸ್ವಲ್ಪ ಈ ಬಜ್ಜಿ ಗಿಜ್ಜಿ ಎಲ್ಲ ಅದರಲ್ಲಿ ಎಕ್ಸ್ಪರ್ಟು, ಅದಕ್ಕೋಸ್ಕರ ಅವಳೇ ಮಾಡಿ ತೋರಿಸ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪೌಡ್ರ್ ಹಾಕಿದ್ಲು. ಆಮೇಲೆ ಈಗ ಇದಕ್ಕೆ ಬಿಸಿ ಬಿಸಿ ಎಣ್ಣೆನ ಹಾಕಿ ಕಲಸಿ, ಆಮೇಲೆ ಅದಕ್ಕೆ ನೀರು ಹಾಕಿ ಕಲಿಸ್ಕೊಳೋದು, ಅದನ್ನು ತೋರಿಸ್ತೀನಿ. ಈಗ ಅದರ ಮುಂಚೆನೇ ಬದನೆಕಾಯಿನ ತೆಳ್ಳಗೆ ಹೆಚ್ಕೊತಾ ಇದ್ದಾಳೆ. ಇದನ್ನು ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಹೆಚ್ಕೋಬೇಕು. ದಪ್ಪ ಹೆಚ್ಕೊಂಡ್ರೆ ಕರಿದಾದ್ಮೇಲೆ ದಪ್ಪ ದಪ್ಪ ಅನಿಸುತ್ತೆ, ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಮಗೆ ಎಷ್ಟು ತೆಳ್ಳಗಾಗುತ್ತೋ ಅಷ್ಟು ತೆಳ್ಳಗೆ ಹೆಚ್ಕೋಬೇಕು. ಈಗ ಅದಕ್ಕೆ ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕಿ, ಒಂದೆರಡು ಸ್ಪೂನಷ್ಟು ಬಿಸಿ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು. ಒಂದು ಸ್ವಲ್ಪ ತೆಳು ಹದನಲ್ಲೇ ಕಲಿಸ್ಬೇಕು. ತುಂಬ ಗಟ್ಟಿ ಆದರೆ ಬಜ್ಜಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬಜ್ಜಿ ಹಿಟ್ಟು ರೆಡಿ ಆಗ್ತಾಯಿದೆ. ನಾವು ಇದನ್ನು ಖಾರ ಏನು ಹಾಕ್ತೀವಿ ಅಂದರೆ ಹಸೆ ಖಾರ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲ ಕುಟ್ಕೊಂಡು ಮಿಕ್ಸಿನಲ್ಲಿ ರುಬ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ತೆಳ್ಳಗೆ ಮಾಡಿಕೊಂಡು ಅದನ್ನು ಬದನೆಕಾಯಿ ಮೇಲೆ ಹಚ್ಕೊತೀವಿ. ಅಕಸ್ಮಾತ್ ನಿಮಗೆ ಹಸಿ ಮೆಣಸಿನ್ಕಾಯಿ ಇಷ್ಟ ಇಲ್ಲ ಅಂದರೆ ಒಣ ಖಾರ ಯೂಸ್ ಮಾಡಿ. ಉಳ್ಕಿರೋ ಉಳಿದಿರೋಂಥ ಇಂಗ್ರೀಡಿಯೆಂಟ್ಸ್ ಅಂದರೆ ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವನ್ನೆಲ್ಲ ರುಬ್ಕೊಂಡು ಒಣ ಖಾರ ಹಾಕಿ ಕಲಸಿನೂ ಮಾಡ್ಕೋಬೋದು. ಅದನ್ನು ತುಂಬ ಟೇಸ್ಟ್ ಆಗುತ್ತೆ. ಈಗ ನೋಡಿ ಅದರ ಮೇಲೆ ಹಚ್ತಾ ಇದ್ದಾಳೆ. ಈ ಥರ ಹಚ್ಚಿ ಎಲ್ಲನೂ ಮೊದಲಿಗೆ ಹಚ್ಚಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದಾರೆ. ಈಗ ಎಣ್ಣೆ ಕಾದಿದೆಯೋ ಇಲ್ಲ ಅಂತ ಚೆಕ್ ಮಾಡೋಕ್ಕೆ ಹಿಟ್ಟು ಒಂದು ಸ್ವಲ್ಪ ಬಿಟ್ಟು ನೋಡ್ತಾ ಇದ್ದಾರೆ. ಅದು ಮೇಲೆ ಬಂದಿದೆ ನೋಡಿ. ಈಗ ಎಣ್ಣೆ ಕಾದಿದೆ. ಈಗ ಬಜ್ಜಿಯನ್ನು ಹಾಕಿ ಈಗ ಅದನ್ನು ಫುಲ್ಲಾಗಿ ಚೆನ್ನಾಗಿ ಫಿಲ್ ಮಾಡಬೇಕು. ಅಂದರೆ ಒಂದು ಸ್ವಲ್ಪನೂ ಎಲ್ಲೂ ಕಾಣಬಾರ್ದು ಬದನೆಕಾಯಿ, ಆ ಥರ ಫುಲ್ಲಾಗಿ ಫಿಲ್ ಮಾಡಿ ಅದನ್ನು ಎಣ್ಣೆ ಹಾಕಿದ ತಕ್ಷಣ ಒಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕಬೇಕು. ಬಿಸಿ ಬಿಸಿ ಎಣ್ಣೆ ಹಾಕಿದರೆ ಚೆನ್ನಾಗಿ ಬಜ್ಜಿ ಉಬ್ಬುತ್ತೆ. ಹಾಕಿದ ತಕ್ಷಣ ತಿರುಗಿಸ್ಬಾರ್ದು. ಒಂದು ಸ್ವಲ್ಪ ಹೊತ್ತಾದ ಮೇಲೆ ಅದನ್ನು ಚೆನ್ನಾಗಿ ಮೇಲೆ ಎಣ್ಣೆ ಹಾಕಿದರೆ ಚೆನ್ನಾಗಿ ಉಬ್ಬು ಬರುತ್ತೆ. ಆಮೇಲೆ ತಿರುಗಿಸಿದರೆ ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಬಜ್ಜಿ ರೆಡಿಯಾಗಿದೆ. ಅಥವಾ ಗದಗ್ ಬದನೆಕಾಯಿ ಬಜ್ಜಿ ಇದೇ ಥರನೇ ಮಾಡೋದು ಸೇಮ್.
ತುಂಬ ಚೆನ್ನಾಗಿತ್ತು, ಟೇಸ್ಟೂ ಆಗಿತ್ತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಮುರಿದ್ರೆ ಚೆನ್ನಾಗಿ ಮುರಿಬೇಕು, ಅಂದರೆ ಒಳಗಡೆ ಬದನೆಕಾಯಿ ಚೆನ್ನಾಗಿ ಬೆನಿಬೇಕು. ಅದ್ರ ಜೊತೆಗೆ ಹಸೆ ಖಾರದ ಚುರುಮರಿ, ತುಂಬ ಟೇಸ್ಟ್ ಆಗಿರೋಂಥ ಹಸೆ ಖಾರದ ಚುರುಮರಿ ಯಾವ ಥರ ಮಾಡೋದು ನೋಡಿ. ಇಲ್ಲಿ ಒಂದು ಸ್ವಲ್ಪ ಶೇಂಗಾ, ಪುಟಾಣಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸ್ಪೂ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ, ಕೊತ್ತಂಬರಿ, ಕರಿಬೇವು, ಆಮೇಲೆ ಈರುಳ್ಳಿ, ಹಸಿಮೆಣ್ಸಿಕಾಯಿ. ಇಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ತಾ ಇದ್ದಾರೆ. ಎಣ್ಣೆ ಕಾಯ್ತಾ ಇದೆ. ಈ ಕಡೆ ಬೆಳ್ಳುಳ್ಳಿ ಕುಟ್ಕೊತಾ ಇದ್ದಾರೆ. ನಾವು ಸಿಪ್ಪೆ ಸಮೇತ ಈ ಬೆಳ್ಳುಳ್ಳಿ ಕುಟ್ಟಿ ಹಾಕಿ ಈ ಮಂಡಕ್ಕಿಗೆ ಅಥವಾ ಚುರುಮರಿ ಅಂತೀವಲ್ಲ, ಅದಕ್ಕೆ ಸಿಪ್ಪೆ ಸಮೇತ ಬೆಳ್ಳುಳ್ಳಿ ಹಾಕಿದರೆ ತುಂಬ ಟೇಸ್ಟ್ ಆಗುತ್ತಂತೆ. ಈಗ ನೋಡಿ ಶೇಂಗಾ ಹಾಕ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇಲ್ಲಿ ಸ್ವಲ್ಪ ವೀಡಿಯೋ ಆಫ್ ಆಗಿಬಿಟ್ಟಿತ್ತು. ಈರುಳ್ಳಿ, ಮೆಣಸಿಕಾಯಿ ಮತ್ತು ಕರಿಬೇವು ಹಾಕಿ ಬೆನೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ಬೆಳ್ಳುಳ್ಳಿನೂ ಹಾಕಿದ್ರು. ಈಗ ಉಪ್ಪು ಹಾಕ್ತಾ ಇದ್ದಾರೆ. ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೆನೆಸಿ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣದ ಪುಡಿ ಹಾಕಬೇಕು. ಇದಕ್ಕೆ ಅರಿಶಿಣದ ಪುಡಿ ಮತ್ತು ಇವಾಗ ಪುಟಾಣಿ ಹಾಕಿ ಒಂದು ಸ್ವಲ್ಪ ಹುರಿದು ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಹುರ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಬೇಕು. ಗ್ಯಾಸ್ ಆಫ್ ಮಾಡಿ ಕೆಳಗಿಳಿಸಿ ಈಗ ಇದಕ್ಕೆ ಚುರುಮರಿ ಹಾಕಿ ಅಥವಾ ಮಂಡಕ್ಕಿ ಇದನ್ನು ಹಾಕಿ ಕಲಸೋಬೇಕಾದ್ರೆ ಒಂದು ಸ್ವಲ್ಪ ಪುಟಾಣಿ ಪುಡಿನ ಪುಟಾಣಿನ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡಿರ್ತೀವಿ. ಆ ಪುಟಾಣಿ ಪುಡಿನ ಇದಕ್ಕೆ ಹಾಕಿ ಒಂದು ಸ್ವಲ್ಪ ಎಣ್ಣೆ ಹತ್ತಲಾರ್ದಂಗೆ ಅಥವಾ ತಿನ್ನೋ ಮುಂದೆ ತುಂಬ ಟೇಸ್ಟ್ ಆಗಿರುತ್ತೆ. ಈಗ ಹಾಕಿ ಕಲಿಸ್ತಾ ಇದ್ದಾರೆ ನೀಟಾಗಿ. ನೋಡಿ, ನಮ್ಮ ನಾರ್ತ್ ಕರ್ನಾಟಕ ಸೈಡು ಹಸೆ ಖಾರದ್ದು ಚುರುಮರಿ ರೆಡಿಯಾಗಿದೆ. ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿ. ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಹಸಿ ಈರುಳ್ಳಿ ಹಾಕ್ಕೊಂಡು ತಿನ್ನಿ, ಇನ್ನೂ ಟೇಸ್ಟ್ ಆಗಿರುತ್ತೆ. ಹಸಿ ಮೆಣಸಿಕಾಯಿನ ಕರ್ಕೊಂಡು ತಿಂತಾರೆ ಇದ್ರ ಜೊತೆಗೆ. ಸಖತ್ ಟೇಸ್ಟ್ ಆಗಿರುವಂಥ ಹಸೆ ಖಾರದ ಚುರುಮರಿ, ಅದ್ರ ಜೊತೆಗೆ ಬದನೆಕಾಯಿ ಬಜ್ಜಿ ಅಥವಾ ಮೆಣಸಿಕಾಯಿ ಬಜ್ಜಿ ಇದ್ದರೆ ಇನ್ನೂ ಸಖತ್ ಟೇಸ್ಟ್ ಆಗಿರುತ್ತೆ. ಸಾಯಂಕಾಲ ಮಳೆ ಬರಬೇಕಾದ್ರೆ ತಿನ್ನೋಕ್ಕೆ ತುಂಬ ಟೇಸ್ಟ್ ಆಗಿರುವಂಥ ಹಸೆ ಖಾರದ ಚುರುಮರಿ ಮತ್ತು ಬದನೆಕಾಯಿ ಬಜ್ಜಿನ ತೋರಿಸ್. ಈ ಎರಡೂ ರೆಸಿಪಿನ ಮಾಡಿದ್ದು ನನ್ನ ಅಮ್ಮ ಮತ್ತು ನನ್ನ ತಂಗಿ. Thank you for watching. Like, share, subscribe. Don't forget to subscribe. Thank you.